ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಾಜಿಯವರ ಗುರುನಮನ ಕಾರ್ಯಕ್ರಮ ಮಾಡಬೇಕಾದ್ರೆ ಏನು ಕಾರಣ, ಯಾಕೆ ಮಾಡಬೇಕಾಯ್ತು? ನಾವು ನೋಡ್ತೀವಿ, ನಿನ್ನೆ ದಿವಸ ಹ್ಯಾಪಿ ನ್ಯೂ ಇಯರ್ ಅಂತೇಳಿ ಬೆಂಗಳೂರೊಳಗೆ ಲೇಡೀಸ್ ಬಾಯ್ಸ್ ಕೂಡ ಏನು ಅವ್ರು ಮಾಡುವಂಥ ವರ್ತನೆಗಳು, ಅವ್ರು ಮಾಡುವಂಥ ನಡತೆಗಳು ಎಲ್ಲ ಕಾಲ ಕೆಟ್ಟು ಹೋಗೈತಿ. ಜ್ಞಾನಿಗಳಾಗಿರ್ತಕ್ಕಂಥ ನಮ್ಮ ಭಾಗದ ಜ್ಞಾನಯೋಗಾಶ್ರಮದ ಪರಮ ಪೂಜ್ಯ ಸಿದ್ದೇಶ್ವರಪ್ಪಂಗಳ ಪವಿತ್ರ ಪಾದಾರವಿಂದಕ್ಕೆ ಕೋಟಿ ಪ್ರಣಾಮಗಳನ್ನು ಹೇಳಿ, ಈ ಅಪ್ಪಾಜಿಯವರ 2ನೇ ವರ್ಷದ ಗುರುನಮನ ಕಾರ್ಯಕ್ರಮ ಆದರ್ಶ ಕೂಡ ಇದೇ ಜಾಗದಲ್ಲಿ ಎಲ್ಲ ನಮ್ಮ ಕಾಕಾಗಳು, ನಮ್ಮ ಹಾಡ್ಕಿ, ನಮ್ಮ ಆರ್ಮಿ ಸಾಹೇಬರು, ಇನ್ನೂ ಬಹಳಷ್ಟು ಕಲಾವಿದರು ಬಂದಿದ್ದರು. ಈ ವರ್ಷ ಕೂಡ ಏನೋ ಎಲ್ಲರೂ ತಮ್ಮ ಭಕ್ತಿ ಇಟ್ಟು ಶ್ರದ್ಧೆ ಇಟ್ಟು ನಮ್ಮ ಕರೆಗೆ ಹೋಗ್ಕೊಟ್ಟು ತಾವೆಲ್ಲರೂ ಬಂದಿರಿ, ತಮಗೂ ಕೂಡ ಕೋಟಿ ನಮಸ್ಕಾರಗಳನ್ನು ಹೇಳಿ, ಇದು ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಾಜಿಯವರ ಗುರುನಮನ ಕಾರ್ಯಕ್ರಮ ಮಾಡಬೇಕಾದ್ರೆ ಏನು ಕಾರಣ, ಯಾಕೆ ಮಾಡಬೇಕಾಯ್ತು? ನಮ್ಮ ಮನ್ಯಾಗೆ ಕೆಲವೊಬ್ಬೊಬ್ಬರು ಹಿರಿಯರ ಪುಣ್ಯತಿಥಿಗಳು ಮಾಡಲಿಕ್ಕೆ ಆಗಂಗಿಲ್ಲ, ಖರೆ ಆದರೂ ಸಹಿತ ಇಂಥ ಮಹಾತ್ಮರ ಒಂದು ಕಾರ್ಯಕ್ರಮ ನಾವು ಎಲ್ಲ ಇಷ್ಟೆಲ್ಲ ಯಾಕೆ ಇಷ್ಟಪಡ್ತೀವಿ ಅಂತ ಕೇಳಿದ್ರೆ, ಇಷ್ಟೆಲ್ಲ ಯಾಕೆ ನಾವು ಶ್ರಮ ವಿಷಯ ಮಾಡ್ತಾ ಅಂತ ಕೇಳಿದ್ರೆ, ಅವ್ರು ಕೊಟ್ಟಿರ್ತಕ್ಕಂಥ ಸಂದೇಶ ಜಗತ್ತದೊಳಗೆ ಬಹಳ ಅಗಾಧವಾಗಿರ್ತಕ್ಕಂಥ ಸಂದೇಶ ಐತಿ. ಎಷ್ಟು ಜನ್ಮ ಎತ್ತಿ ಬಂದರೂ ಕೂಡ ಅವರು ಒಂದೊಂದು ತತ್ವದ ವಿಚಾರಗಳನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡಿವಿ ಅಂದ್ರೆ ಬಹಳ ಜನ್ಮದ ಪುಣ್ಯ ನಮಗೆ ದೊರೀತದ. ಅಂತ ಒಂದೊಂದು ಸಂದೇಶ ಅವರ ಒಂದು ಶಬ್ದದೊಳಗೆ. ಅದಕ್ಕೆ ಇಡೀ ಜಗತ್ತದೊಳಗೆ ನಡೆದಾಡುವ ದೇವರು ನಮ್ಮ ಶತಮಾನದ ಸಂತರು, ಹಿಂಗ ಒಂದೊಂದು ಬಿರುದಗಳನ್ನು ಅವ್ರಿಗೆ ಕೊಟ್ಕೊತ ಬಂದರು. ನಾವು ನೋಡ್ತೀವಿ, ನಿನ್ನೆ ದಿವಸ ಹ್ಯಾಪಿ ನ್ಯೂ ಇಯರ್ ಅಂತೇಳಿ ಬೆಂಗಳೂರೊಳಗೆ ಲೇಡೀಸ್ ಬಾಯ್ಸ್ ಕೂಡ ಏನು ಅವ್ರು ಮಾಡುವಂಥ ವರ್ತನೆಗಳು, ಅವ್ರು ಮಾಡುವಂಥ ನಡತೆಗಳು ಎಲ್ಲ ಕಾಲ ಕೆಟ್ಟು ಹೋಗೈತಿ. ಇಂಥ ಒಂದು ಕೆಟ್ಟ ಕಾಲದೊಳಗೆ ಅಂಥ ಅಪ್ಪಾಜಿಯವರು ಪಾದಿಟ್ಟು ಈ ಭೂಮಿ ಎಲ್ಲ ಪಾವನ ಮಾಡಿ ಹೋಗಿದ್ದಾರೆ. ಅಂಥ ಪಾವನ ಭೂಮಿಯೊಳಗೆ ನಾವು ಹುಟ್ಟಿ ಬಂದ ಒಂದು ಬಳಕ ಅವರು ಕೆಲವೊಂದೊಂದು ಸಂದೇಶಗಳು ಹೇಳಿದ್ದಾರೆ ಜಗತ್ತದ. ಈ ನಿಸರ್ಗ ನಿನ್ನಿಂದ ಕಾಪಾಡೋದಾಗ್ಲಿಲ್ಲ ಅಂದ್ರೆ ಈ ಜಗತ್ತು ಕೆಡಿಸುವಂಥ ವ್ಯವಹಾರಗಳು ಯಾರು ಮಾಡಬೇಡ್ರಿಪ್ಪ. ಈ ದೇವರು ಎಲ್ಲಿ ನೀನು ಗುಡಿ ಗುಂಡಾರದೊಳಗೆ, ಮಠ ಮಂದಿರದೊಳಗೆ, ಗಿಡ ಕಲ್ಲಿನೊಳಗೆ ಎಲ್ಲಿ ಹುಡುಕಾಡಬೇಡ. ದೇವ್ರು ಎಲ್ಲಿ ಅದಾನ ಅಂತ ಕೇಳಿದ್ರೆ ನಿಸರ್ಗದೊಳಗೆ ದೇವ್ರ ಅಡಕಾಗ್ಯಾನ. ಪ್ರತಿಯೊಂದು ವಸ್ತುಗಳನ್ನ ಈ ನಿಸರ್ಗದೊಳಗೆ ಹೂ ಅರಳ್ಯಾದ ಹಣ್ಣು ಬಿಟ್ಟಾಯ್ತೆ ಅಂದ್ರೆ ಅದು ಗುರುನಾಥನ ಕೃಪೆ, ಪರಮಾತ್ಮನ ಅನುಗ್ರಹ ಇಲ್ಲಾರ್ದೆ ಅದು ಆಗಂಗಿಲ್ಲ. ದೇವರನ್ನ ಎಲ್ಲಿ ಕಂಡ್ರು ಅವರು ಅಪ್ಪಾಜಿಯವರು ಅಂತ ಕೇಳಿದ್ರೆ ಈ ನಿಸರ್ಗದೊಳಗೆ ದೇವರನ್ನು ಕಂಡ್ರು. ಎಲ್ಲರಿಗೂ ಕೂಡ ಅದನ್ನೇ ಹೇಳ್ಯಾರ, ಈ ನಿಸರ್ಗದೊಳಗೆ ದೇವದಾನ, ಅಣು ಅಣುವಿನಲ್ಲಿ ದೇವರದಾನ, ಬಹಳ ಎಚ್ಚರದಿಂದ ಇರಬೇಕು ಅಂತಕ್ಕಂಥ ವಿಚಾರಗಳನ್ನ ಹೇಳ್ಯಾರ. 6 ಶಾಸ್ತ್ರ, 18 ಪುರಾಣ, 28 ದಿವ್ಯ ಆಗಮ, 108 ಉಪನಿಷತ್ತುಗಳೆಲ್ಲ ಎಲ್ಲ ಪರಡ ಮುಗಿಸಿ ಅವ್ರ ಕೊನೆಯಾಗಿ ಜನಸಾಮಾನ್ಯರಿಗೆ ತಿಳಿಯುವಂಗ ಒಂದೊಂದು ಶಬ್ದಗಳು ಬಿಡಿಸ್ಕೊತ ಬಂದಾರ. ಅದು ಏನಂತ ಕೇಳಿದ್ರೆ, ಒಬ್ಬ ಬಹಳ ಮಹತ್ವದಿಂದ ಹಾಡ್ತಿದ್ದಂದ್ರೆ, ಬಹಳ ಚಲೋ ಹಾಡ್ತಿದ್ದಂದ್ರೆ ಅವ್ನು ನೋಡಿ ಉರ್ಕೋಬೇಡಪ್ಪ, ಅವ್ನು ನೋಡಿ ಆನಂದ ಪಡು, ನಿನ್ನ ದೇಹ ತಣ್ಣಗಿರ್ತದ ಅಂತ ಹೇಳ್ತಿದ್ರು. ಒಬ್ಬ ಭಾರಿ ಒಳ್ಳೆ ಕೆಲಸ ಮಾಡಿದ, ಚಲೋ ಹಾಡ್ತಿದ್ದ, ಚಲೋ ಮಾತಾಡ್ತಿದ್ದ, ಚಲೋ ಸಂಸಾರ ಮಾಡಿದ, ಅವನು ನೋಡಿ ಆನಂದ ಪಡು ಖರೆ, ಅವನು ನೋಡಿ ಉರಿಬೇಡಪ್ಪ, ಉರಿದಂದ್ರೆ ನಿನ್ನ ದೇಹ ಸುಡುತ್ತೈತಿ, ಆನಂದ ಪಟ್ಟಂದ್ರೆ ನೀ ತಣ್ಣಗಿರ್ತಿ. ಹಂಗ ತಣ್ಣಗಿರುವುದು ಕಲಿ ಜೀವನದೊಳಗ ಅಂದ್ರೆ ನಿನಗ ಸುಖ ಆಗ್ತದೆ, ಸುಖದಾಗಿರ್ಲಕ್ಕ ನಡೀತೈತಿ. ಬಹಳಷ್ಟು ಶರಣರೆಲ್ಲ ಭೂಮಿಗೆ ಬಂದು ಹೋಗ್ಯಾರ. ಅವ್ರ ಮೊದಲನೇವ್ರು ಹೆಂಗ ಕಲ್ಯಾಣದ ಶರಣರು ಹೆಂಗ ಬಾಳಿದ್ರು ನೋಡು, ಹಾಗೆ ಈಗೂ ಕೂಡ ಕಲ್ಯಾಣದ ಶರಣರಂತೆ ನಮ್ಮ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಾಜಿಯವರು ಬಾಳಿ ಹೋಗಿದ್ದಾರೆ. ಅವರು ಏನು ಬಹಳ ಸಿಂಪಲ್ ವಿಷಯಗಳು ಹೇಳಿದ್ದಾರೆ. ಮನುಷ್ಯ ಜೀವಿಸ್ಲಕ್ಕ ಬಹಳ ಬೇಕಾಗಿಲ್ಲ, ಒಂದು ಹಿಡಿ ಅಕ್ಕಿ ಒಂದಿಷ್ಟು ಅರಿವಿ ಇದ್ರ ಜೀವನ ನಡೀತೈತಿ. ಇನ್ನು ಬಿಟ್ಟು ಮತ್ತೊಂದು ಹಠಾಮರ ಮಾಡೋ ಅವಶ್ಯಕತೆನೇ ಈ ಮನುಷ್ಯಾಗಿಲ್ಲ. ಆಗಿನ ಕಾಲ ನಾವೆಲ್ಲ ಪುರಾಣದ ಓದ್ತೀವಿ, ಏನು ಓದ್ತೀವಿ ಅಂದ್ರೆ, ಇನ್ನೇನು ಕಾಮನನ್ನ ಗೆದ್ದ ಪರಮಾತ್ಮ, ಕಾಮನನ್ನ ಗೆದ್ದ ಪರಮಾತ್ಮ ಒಬ್ಬನಿಗೆ ಅಂತಾರೆ. ಕರೆ ಈ ಕಾಲಮಾನದೊಳಗೆ, ಈ ಕೆಟ್ಟ ಕಲಿಯುಗದೊಳಗ ಕಾಮನನ್ನ ಜಯಿಸಿದವರು, ಕ್ರೋಧಗಳನ್ನ ಜಯಿಸಿದವರು, ಆರು ಗುಣಗಳನ್ನ ಕಟ್ಟಿ, ಅಷ್ಟಮದಗಳನ್ನ ಮೆಟ್ಟಿ, ದಶ ಇಂದ್ರಿಯಗಳನ್ನ ಸುಟ್ಟು ಎಲ್ಲ ತಮ್ಮ ಹತೋಟಿಗಳಿಗೆ ಇಟ್ಟುಕೊಂಡ ತನ್ನ ಮನಸ್ಸು, ತಮ್ಮ ಭಾವ, ತಮ್ಮ ನಡತೆ ಹೊಟ್ಟೆ ತಪ್ಪದೆ ಕಣಿಗಾಯಿಸಿ ಹೋದವರು ಯಾರಂತ ಕೇಳಿದ್ರೆ ನಮ್ಮ ಸಿದ್ದೇಶ್ವರ ಅಪ್ಪಾಜಿಯವರು. ನಾವೆಲ್ಲ ಯಾಕೆ ಅವರನ್ನ ಇಷ್ಟೊಂದು ನಂಬಿಕೆ ಇಟ್ಟಿವಿ, ಯಾಕೆ ಜಗತ್ತೆಲ್ಲ ಅವರನ್ನು ಹೊಗಳ್ತಾ ಅಂತ ಕೇಳಿದ್ರೆ ಅವರು ನುಡಿದಂತೆ ನಡೆದರು. ಏನು ನುಡಿತಿದ್ರು ಹಂಗೆ ನಡೀತಿದ್ರು, ಹೆಂಗೆ ನಡೀತಿದ್ರು ಹಂಗೆ ನುಡಿತಿದ್ರು. ಜನರಿಗೆ ಕೂಡ ಒಳ್ಳೆಯ ಸಂದೇಶಗಳನ್ನು ಹೇಳಿ ನಮ್ಮ ಭಾಗಕ್ಕೆ ಜ್ಞಾನದ ಬೆಳಕ, ಇಡೀ ಜಗತ್ತಕ್ಕೆ ವಿಶ್ವಕ್ಕೆ ಜ್ಞಾನದ ಬೆಳಕು ನೀಡಿದ್ದಾರೆ. ಅದಕ್ಕಾಗಿ ನಾವು ನೀವೆಲ್ಲರೂ ನಿಮಗೆಲ್ಲರಿಗೂ ಒಂದು ವಿನಂತಿ ಮಾಡ್ತೇವೆ ಅಂತ ಕೇಳಿದ್ರೆ, ಯಾರ್ದೋ ಹುಟ್ಟು ಹಬ್ಬ, ಯಾರ್ದೋ ಎಂಜಾಯ್ ಮಾಡಿ, ಎಲ್ಲೋ ಕೇಕ್ ಕಟ್ ಮಾಡಿ ಏನೋ ಮಾಡೋದಕ್ಕಿಂತಲೂ ಇಂಥ ಮಹಾತ್ಮರಿಗೆ ನೀವು ಇಂಥದ ಮುಂದಿನ ಕಾಲಮಾನದೊಳಗೆ ನಮ್ಮ ಮಕ್ಕಳು ಈಗ ನೋಡಿಲ್ಲ ಅವರು, ಸಿದ್ದೇಶ್ವರ ಅಪ್ಪಾಜಿ ಮುಂದೆ ಹುಟ್ಟಂಥ ಪೀಳಿಗೆಗಳು ನೋಡಂಗಿಲ್ಲ ಅವ್ರಿಗೆ. ನಾವು ಇವ್ರು ನನ್ನ ಇಂಥ ಒಂದು ಕಾರ್ಯಕ್ರಮ ಮಾಡೋದ್ರಿಂದ ಇವ್ರು ಏನಿದ್ರು ಅಂತಕ್ಕಂಥ ವಿಚಾರಗಳು ನೀವು ಪ್ರಶ್ನೆ ಮಾಡ್ತಾವ ಮಕ್ಕಳು ಮೊಮ್ಮಕ್ಕಳು ಮಾಡಿದಾಗ ಅವ್ರು ಹಿಂಗಿದ್ರು, ಇವ್ರು ಇಂಥವ್ರು, ಇದನ್ನ ಇದನ್ನೇ ಮಾಡ್ಕೊತ ಹೋಗ್ಬೇಕಂತೇಳಿ ಮುಂದಿನ ಮಕ್ಕಳಿಗೆಲ್ಲ ಹೇಳ್ಕೊತ ಹೋದ್ರೆ ತಿಳ್ಕೊ, ಆ ಸಂಪ್ರದಾಯ ನಮ್ಮಲ್ಲಿ ಬೆಳಿಲಕ್ಕೆ ಚಾಲು ಆಗ್ತೈತಿ. ಹೌದಲ್ಲ? ಇದು ಹಿಂಗೈತೆ ಅಂತ ಹೇಳಿ ಅದು ಆ ಸಂಪ್ರದಾಯ ಚಾಲು ಆಗ್ತೈತಿ. ಈಗ ಎಲ್ಲ ಸಂಪ್ರದಾಯಗಳು ಹೋಗ್ಯಾವ. ಯಾರ್ದೋ ಹುಟ್ಟಹಬ್ಬ ವರ್ಷ ಬರುವೇನು, ಹುಟ್ಟಹಬ್ಬ ವರ್ಷ ಬರ್ತವೆ. ನೀವು 100 ವರ್ಷ ಬದುಕ್ರಿ, ಬೇಡ 50 ವರ್ಷ ಬದುಕ್ರೆ 50 ವರ್ಷ ಹುಟ್ಟಹಬ್ಬ ಬರುವೆಲ್ಲ. ಹುಟ್ಟಹಬ್ಬ ದಿವಸ ನೀವೆಲ್ಲ ಭಾಳ ಎಂಜಾಯ್ ಮಾಡ್ತೀರಿ, ಎಲ್ಲೋ ಕೇಕ್ ಕಟ್ ಮಾಡ್ತೀರಿ, ಎಲ್ಲೋ ಸರ್ಕಲ್ದಾಗ ನಿಂತು ಎಂಜಾಯ್ ಮಾಡ್ತೀರಿ. ಕರೆ ಆ ನೀ ಹುಟ್ಟಿ ಬರೋ ದಿವಸ ನಿನ್ನ ತಾಯಿ ನರಕ ಕಂಡು ಬಂದಾಳ ಕರೆ, ಅವತ್ತಿನ ದಿವಸ ನೀವೇನು ಮಾಡ್ತೀರಿ? ಕೇಕ್ ಕಟ್ ಮಾಡಿ ದಾರು ಕುಡಿದು ಧಾಬಾದಾಗ ತಿಂದು ಸಿಕ್ಕಂಗೆ ಎಂಜಾಯ್ ಮಾಡ್ತೀರಿ ಕರೆ, ಅದು ಅಲ್ಲ.
ಇದೇ ತತ್ವಗಳ ನಮ್ಮ ಏನ ಜೀವನದೊಳಗೆ ನಾವು ನೋಡ್ಬೇಕು ಹಿಂದೆ ಸರಿದು. ಅವತ್ತು ನಮ್ಮ ತಾಯಿ ಪರಿಸ್ಥಿತಿ, ನಾವು ಹುಟ್ಟಿ ಬರಾಗ ನಮ್ಮ ತಾಯಿ ಪರಿಸ್ಥಿತಿ ಏನಾಗೈತೆ ಅನ್ನೋದು ಸ್ವಲ್ಪ ವಿಚಾರ ಮಾಡಿ ನೋಡೋದದು. ಅವತ್ತು ನೀ ಹುಟ್ಟ ಮಾಡ್ಕೋರಿ ಬ್ಯಾಡನಲ್ಲ, ಎಂಜಾಯ್ ಮಾಡಬಾರ್ದು. ಯಾಕಂದ್ರೆ ಅವತ್ತು ತಾಯಿ ನರಕ ಕಂಡು ಬಂದಾಳಂದ್ರ ನೀ ಹುಟ್ಟಿ ದಿನ ಬಂತಂದ್ರ ಅವತ್ತಿನ ದಿವಸ ಇಂಥ ಮಹಾತ್ಮರನ್ನ ನೆನೆಸಿ ಬೇಡ ಮಡ್ಡಿ ಸಿದ್ಧ ಬೀರ ದೇವ್ರು ಯಾವುದೇ ಒಂದು ದೇವ್ರ ದೇವಸ್ಥಾನಕ್ಕೆ ಹೋಗಿ ಒಂದ್ ಎರಡು ಕಾಯಿ ಒಡೆದು ತಾಯಿಗೆ 100 ವರ್ಷ ಆಯುಷ್ಯ ಕೊಡು ಭಗವಂತ ಅಂತೇಳಿ ಪ್ರಾರ್ಥನೆ ಮಾಡಿದ್ರಂದ್ರೆ ಅದು ತಾಯಿನ ಹಡ್ದಿರ್ತಕ್ಕ ಸ್ವಾರ್ಥಕ ಆಗ್ತೈತಿ. ಅದು ಕಳಕಳಿ ತಾಯಿಗೆ ಮುಟ್ತೈತಿ, ದೇವ್ರಿಗೆ ಮುಟ್ತೈತಿ ಅಂತಕ್ಕಂಥ ಮಾತು ಹೇಳುವುದದ. ಇವತ್ತಿನ ದಿವಸ ಯಾಕ ಹೋದ ವರ್ಷ ಕೂಡ ನಾವು ಇದನ್ನು ಆಚರಣೆ ಮಾಡಿದೆ, ಪ್ರತಿ ವರ್ಷ ಕೂಡ ಮಾಡ್ತಾ ಇರ್ತೇವೆ. ಯಾಕಂದ್ರೆ ನಾವು ಮಾಡಿದ್ರೆ ನಾವು ಮಾಡ್ಕೋತ ಹೋಗೋದ್ರಿಂದ ಇನ್ನೊಬ್ಬರಿಗೆ ಅದು ಮಾದರಿ ಆಗಲಿ, ಹೌದಲ್ಲ? ಒಳ್ಳೆಯ ದಾರಿಯಾಗಿ ನಡೀಲಿ, ಒಳ್ಳೆಯದನ್ನ ಎಲ್ಲರಲ್ಲಿ ಭಾವ ತುಂಬಲಿ. ಸಿದ್ದೇಶ್ವರ ಅಪ್ಪಾಜಿ ಅಂತ ಭಾವ ಮುಂದೊಂದು ದಿನ ಮತ್ತೊಬ್ಬರು ಸಂತರು ಹುಟ್ಟಿ ಬರಲಿ ನಮ್ಮ ನಾಡಿಗೆ. ಯಾರ ಅವರು 100ಕ್ಕೂ 100 ಒಂದು ತತ್ವ ಪಾಲನೆ ಮಾಡ್ಕೊಂಡು ಬಂದಾರ. ಅವ್ರ ತತ್ವ ಕೇಳಿ ನಮ್ಮ ಸಂಸಾರದಾಗ ನೀವೆಲ್ಲರೂ ಅವರು ಸಂದೇಶ ಕೇಳ್ಕೊಂಡು ನೀವೆಲ್ಲರೂ ಪುನೀತರಾಗ್ರಿ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.